ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀ ತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನ ಭರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿಸಾರದ ಅರವತ್ತ ನಾಲ್ಕನೆಯ ಪದ್ಯ. ಪದಲಿ ಕಾಡುವರು ಎನ್ನನು ನೀ ಪರಾಂಬರಿಸದೆ ಪರಾಕಾಗಿಹುದು ಲೇಸಲ್ಲ. ಶ್ರೀಪದಾಬ್ಜದ ಸೇವೆಯಲಿ ನೆರೆ ಪಾಪವನು ಪರಿಹರಿಸೆ ನೀ ನಿಜ ರೂಪಿನಲಿ ಬಂದೊಲಿದು ರಕ್ಷಿಸು ನಮ್ಮ ನನ ಭರತ. ಆ ಪುರುಷರು ಕುತ್ಸಿತ ಪುರುಷರು, ಕೆಟ್ಟ ಪುರುಷರು, ಐದಾರು ಮಂದಿ, ಬಹಳ ಜನ ಇದ್ದಾರೆ, ಲೆಕ್ಕಕ್ಕೆ ನಮಗೆ ಐದಾರು ಮಂದಿ ಸಿಗ್ತಾರೆ. ಅವರು ಒಬ್ಬೊಬ್ರು ಮತ್ತೆ ಮತ್ತೆ ರಕ್ಷ ರಕ್ತ ಬೀಜಾಸುರರೇ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ದುಷ್ಟರು ಆರು ಜನ ಆದ್ರೆ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವ ಐದು ಜನ ಇನ್ನೊಂದು ರೀತಿಯ, ಅಂದ್ರೆ ಈ ದುಷ್ಟರೊಟ್ಟಿಗೆ ಸೇರಿದಾಗ ಅವರು ದುಷ್ಟರಾಗ್ತಾರೆ, ಈ ದುಷ್ಟರೊಟ್ಟಿಗೆ ಇಲ್ಲದೇ ಇದ್ದಾಗ ಅವರೆಲ್ಲರೂ ಕೂಡ ತುಂಬಾ ಆತ್ಮೀಯ ಗೆಳೆಯರು ಆಗ್ತಾರೆ. ಅಂದ್ರೆ ಪುರುಷರು ಐದು ಮತ್ತೆ ಆರು, ಹನ್ನೊಂದು ಜನ. ಅಂದ್ರೆ ಇಂದ್ರಿಯಗಳಿಂದ ಸ್ವೀಕರಿಸುವ ಭಾಗ ಐದಾದ್ರೆ, ಆ ಇಂದ್ರಿಯಗಳನ್ನ ತಮ್ಮ ಹತೋಟಿಗೆ ತಂದುಕೊಂಡು ಬೇಕಾದಂತೆ ಓಡಾಡಿಸುವ ಮನಸ್ಸಿನ ಮೇಲಾಗುವ ದಾಳಿ ಆರು. ಬೇಕು ಅಂತ ಬಯಸತ್ತೆ ಕಂಡ ವಸ್ತುವನ್ನ, ಬಯಸಿದ ವಸ್ತು ಸಿಗದೇ ಇದ್ದಾಗ ಕೋಪ ಬರುತ್ತೆ. ಸಿಕ್ಕಿತು ಹೋಗ್ಲಿ ನಮಗೆ ಯಾಕೆ ಅಂತ ಬಿಟ್ಟು ಕೊಟ್ರೆ ಮುಂದಿನ ಸರ್ತಿಯು ಬೇಕು ಅಂತ ಲೋಭ ಬೆಳೆಯುತ್ತೆ. ಹಾಗೆ ಬೆಳೆದ ಲೋಭದಿಂದ ಸಂಪಾದಿಸಿ ಸಂಪಾದಿಸಿ ಅದು ಇಲ್ಲದೆ ಇದ್ರೆ ಬದುಕಲಿಕ್ಕಾಗಲ್ಲ ಅನ್ನುವ ಮೋಹ ಹುಟ್ಟತ್ತೆ. ಹಾಗೆ ಹುಟ್ಟಿದ ಮೋಹ ನಮ್ಮ ಹತ್ರ ಮಾತ್ರ ಇದು ಇದೆ ಅನ್ನುವ ಅಹಂಭಾವ ಬೆಳೆದು ಮದವಾಗುತ್ತೆ. ಬೆಳೆದ ಮದ ನಮ್ಮಲ್ಲಿ ಸಂಪತ್ತಿರುವುದರ ಜೊತೆಗೆ ಪಕ್ಕದವನಲ್ಲಿಯೂ ಸಂಪತ್ತು ಬೆಳೆಯುತ್ತಾ ಇದೆ ಅಂತ ಕಂಡಾಗ ಕಿಚ್ಚೆ ಆಗುತ್ತೆ, ಅದೇ ಮತ್ಸರವಾಗುತ್ತೆ.
ಅಂದ್ರೆ ಹೀಗೆ ಈ ಆರು ದುರಿತಗಳು, ಕೆಟ್ಟ ಸಂಪರ್ಕಗಳು ಏನಿದೆ, ಇದು ಐದರ ಮೇಲೆ ಕಣ್ಣು, ಮೂಗು, ಬಾಯಿ, ನಾಲಿಗೆ ಈ ಇಂದ್ರಿಯಗಳ ಮೇಲೆ ದಾಳಿ ಮಾಡಿ ತಮಗೆ ತಮಗೆ ಬೇಕಾದ ವಸ್ತುಗಳ ಕಡೆಗೆ ಧಾವಿಸುವ, ಧಾವಿಸಿ ಸಿಗದೆ ಕೋಪಗೊಳ್ಳುವ, ಕೋಪಗೊಂಡ ಮೇಲೆ ದಕ್ಕಿಸಿಕೊಳ್ಳುವ, ದಕ್ಕಿಸಿ ಮೋಹಗೊಳ್ಳುವ, ಮೋಹಗೊಂಡು ಅಹಂಕಾರಕ್ಕೆ ಬೀಗುವ, ಬೀಗಿ ಪ್ರತಿಯೊಂದರ ವಸ್ತುವಿನಲ್ಲೂ ದೋಷವನ್ನೇ ಕಂಡು ಹೊಟ್ಟೆ ಕಿಚ್ಚು ಪಡುವ ಸ್ವಭಾವ ಮನುಷ್ಯನನ್ನ ಹಾಳುಗೆಡವುತ್ತೆ. ಅವರು ಅತ್ಯಂತ ಸಮೀಪದಲ್ಲಿ ಎನ್ನನ್ನು ಕಾಡುವರು. ಇವರೆಲ್ಲ ದೂರದಲ್ಲಿ, ಶತ್ರುಗಳು ಅಂದ್ರೆ ದೂರದಲ್ಲಿಲ್ಲ ಅಂತ ಬಹಳ ಬಾರಿ ಶಾಸ್ತ್ರಗಳು ಹೇಳುತ್ತಾನೆ. ಸಂಸೃಷ್ಟಂ ಧನಮುಭಯಂ ಸಮಾಕೃತಮಸ್ಮಭ್ಯಂ ಭಕ್ತಾಂ ವರುಣಶ್ಚ ಮನ್ಯು. ಎಲ್ಲಿದೆ ಹಾಗಾದ್ರೆ? ಹೃದಯೇಶು ಶತ್ರವಃ, ಅವರಿರುವಂತಹದ್ದು ಧಿಯಂ ದಧಾನ ಹೃದಯೇಶು ಶತ್ರವಃ, ನಮ್ಮ ಹೃದಯದಲ್ಲೇ ನಿಂತು ಭಯವನ್ನು ನೀಡುತ್ತಿರುವಂತಹ ಈ ಶತ್ರುಗಳನ್ನ ಅಪನಿರಯಂತಾಂ, ದೂರಗೊಳಿಸು. ಓ ಮನ್ಯುವೇ, ಓ ನಾರ ನರಸಿಂಹನೇ, ನಮ್ಮ ಒಳಗೆ ದುರಿತಗಳು ಸೇರಿಕೊಂಡಿದೆ. ದುರಿತಾದಿ ನಿವೃತ್ತಯೇ ನೃಸಿಂಹಾಧಿಕ ಮನ್ಯತ್ತು ದುರಿತಾದಿ ನಿವೃತ್ತಯೇ ಅನ್ನುವ ಮಾತು ಈ ಕಾರಣಕ್ಕೋಸ್ಕರ ಬಂದದ್ದು. ಎನ್ನನು ನೀನು ಪರಾಂಬರಿಸದೆ, ನನ್ನ ಕಡೆಗೆ ಲಕ್ಷ್ಯ ಕೊಡದೆ ಪರಾಕಾಗಿಹುದು, ಸುಮ್ಮನೆ ಅಲಕ್ಷ್ಯಕ್ಕೆ ಒಳಪಡಿಸಿರುವುದು, ನನ್ನ ಕಡೆ ಯೋಚಿಸದೆ ನೀನು ಸುಮ್ಮನೆ ಇರುವುದು ಲೇಸಲ್ಲ, ಇದು ಸರಿಯಲ್ಲ ದೇವರೇ. ನೀನು ಮಾಡ್ತಾ ಇರುವುದು ಹುಟ್ಟಿಸಿ ಆದ್ಮೇಲೆ ಹೊಟ್ಟೆಗೆ ಹಿಟ್ಟು ಹಾಕಬೇಕು. ಈ ಮಾತು ಅವನಿಗೇನ್ ಕೊಡ್ಬೇಕು ಅಂತ ಗೊತ್ತಿದೆ, ಆದ್ರೆ ಪಡೆದದ್ದನ್ನ ಅನುಭವಿಸಲಿಕ್ಕೆ ಆಗುವ ಮಧ್ಯದ ಸಮಯವನ್ನ ನಿರೀಕ್ಷಿಸುವಷ್ಟು ತಾಳ್ಮೆ ಇಲ್ಲ. ಇವನಿಗೇನ್ ಬರಬೇಕು ಅದು ಬರ್ತಾ ಇದೆ, ಆದ್ರೆ ಇವನ ಕೈಗೆ ಸಿಕ್ಕದ ಅನುಭವಕ್ಕೆ ಬರುವ ತನಕ ನನಗೆ ದೇವರು ಕೊಡುವುದಿಲ್ಲ ಅನ್ನುವ ಭಾವದಿಂದಲೇ ದೇವರನ್ನ ಪ್ರಾರ್ಥಿಸ್ತಾ ಇರ್ತಾನೆ. ಮತ್ತೆ ದೇವರ ಹತ್ರ ಏನಾದ್ರೂ ಮಾತಾಡ್ಲಿಕ್ಕೆ ವಿಷಯ ಬೇಕಲ್ವಾ? ನೀ ಮಾಡೋದು ಸರಿಯಲ್ಲ, ದೇವ್ರು ಮಾಡೇ ಮಾಡ್ತಾನೆ, ಆದ್ರೂ ದೇವರ ಹತ್ರ ಒಂದು ಮಾತಾಡ್ಲಿಕ್ಕೆ ವಿಷಯ ಬೇಕು. ಅದಕ್ಕೆ ಭಕ್ತ ನೀನು ಹೀಗೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು ಸರಿಯಲ್ಲ. ಅವನಿಗೆ ಗೊತ್ತಿದೆ ದೇವ್ರ ಕಣ್ಣು ಮುಚ್ಚಲ್ಲ ಅಂತ. ದೇವ್ರಿಗೆ ಕಣ್ಣು ಮುಚ್ಚುವ ಪ್ರಸಂಗವೇ ಇಲ್ಲ. ಕಣ್ಣು ಮುಚ್ಚಿದ್ರು ಯಾರು ಕಣ್ಣು ತೆಗಿಲಿಕ್ಕೆ ಆಗುದೇ ಇಲ್ಲ. ನೀನು ಎಲ್ಲವನ್ನು ಕೊಡಬೇಕು ಅಂತ ಕೇಳೋದ್ರ ಉದ್ದೇಶ ಎಲ್ಲವನ್ನು ಕೊಟ್ಟೇ ಕೊಡ್ತಾನೆ, ನೀನ್ ಕೊಡ್ಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ. ಹಾಗಿದ್ರು ಕೊಡು ಅಂತ ಕೇಳುವುದು ನಾವು ಪ್ರಯತ್ನ ಮಾಡಿದ್ದಕ್ಕೆ ನೆನಪಿಸುವುದು ದೇವರಿಗೆ. ಮರ್ತೋಗುತ್ತೆ ದೇವರಿಗೆ? ಇಲ್ಲ. ಆದ್ರೂ ನಮ್ಗೆಲ್ಲ ಏನೆಲ್ಲ ಒಬ್ರು ಸಹಾಯ ಮಾಡಿದ್ದು ಮರ್ತು ಹೋಗಿ ಯಾವ ಕಾರಣಕ್ಕೆ ನಾವು ಇಷ್ಟೆಲ್ಲ ಮಾತಾಡಿದ್ದು ಅಂತ ಅನ್ನೋದು ವಿಷಯಾಂತರವಾದಾಗ ಮತ್ತೆ ನೆನಪಿಸ್ತೇವೆ. ಹಾಗೆ ದೇವರಿಗೂ ಮರೆತು ಹೋಗುತ್ತೆ ಅಂತ ನಾವೇ ಭಾವಿಸಿ ಎಚ್ಚರಿಸ್ತೇವೆ, ನೀನು ಹೀಗೆ ಮರೆಯೋದು ಸರಿಯಲ್ಲ, ನಾವು ಮರೆತದ್ದನ್ನ ಅವನ ಮೇಲೆ ಹಾಕಿ ಮಾತಾಡ್ತೇವೆ. ಆದ್ರೆ ಋಷಿಗಳು ಹಾಕಲ್ಲ. ಅವ್ರು ಯಾವಾಗ್ಲೂ ಕೂಡ ದೇವರ ಗುಣವನ್ನೇ ನೆನಪಿಸಿ ಜಯ ಜಯ ಅಂತ ಹೇಳ್ತಾರೆ. ನೀನು ಯಾವಾಗ್ಲೂ ಜಯಶಾಲಿ, ಆದ್ರೂ ಜಯಶೀಲನಾಗಿರು ಅಂತಂದ್ರೆ ನನಗೆ ನೀನು ಜಯಶೀಲನಾಗಿರು ಅನ್ನುವ ಜ್ಞಾನವನ್ನ ಆಗಿರ್ತಿ ಅನ್ನೋದ ಜ್ಞಾನವನ್ನ ಕೊಡು ಅಂತ. ಶ್ರೀಪದಾಬ್ಜವ ಸೇವೆಯಲ್ಲಿ ನೆರೆ ಪಾಪವನ್ನು ಪರಿಹರಿಸಲಿ ನಿಜ ರೂಪದಲ್ಲಿ ಬಂದೊಲಿದು ರಕ್ಷಿಸು ನಮ್ಮನು. ಶ್ರೀಪದಾಬ್ಜದ ಸೇವೆಯಲ್ಲಿ ನೀನು ಮರೆತು ಹೋದ್ರೆ ನಾನು ಯಾರ ಆರಾಧನೆಯನ್ನು ತೊಡಗಲಿ? ಅಂತಹ ಅಪೂರ್ವವಾದ ಶಕ್ತಿ ಇನ್ನಾವುದಿದೆ? ಅಂತಹ ವ್ಯಕ್ತಿ ಇನ್ಯಾರು ನನಗೆ ಸಿಗ್ತಾರೆ? ನೀನ್ ನಿನ್ನನ್ನ ಮರೆವುಗೊಳಿಸಿದ್ರೆ ನಾನು ಇನ್ನು ಯಾರ್ಯಾರದ್ದೋ ಅನುಪಯುಕ್ತ ವ್ಯಕ್ತಿಗಳ ಕಾಲು ಹಿಡಿದು ನನ್ನ ಬದುಕಿನ ಸಮಸ್ಯೆಗಳನ್ನು ಯಾರಿಗಾದ್ರೂ ಕಾಲು ಹಿಡಿಲೇಬೇಕು. ಬದುಕಿನಲ್ಲಿ ಜಂಜಾಟ ಅಂತನ್ನುವುದು ಅನಿವಾರ್ಯ. ನೀನು ನಿನ್ನನ್ನ ನನಗೆ ನೆನಪಾಗದಂತೆ ಮಾಡಿಬಿಟ್ರೆ ಆಗ ನಾನು ಯಾರ್ಯಾರದ್ದೋ ಪಾದವನ್ನು ಹಿಡಿತೇನೆ. ಆ ಧೂಳು ಖಂಡಿತ ನನ್ನ ಬದುಕಿಗೆ ಮಂಗಲಿಕ ಅಲ್ಲ ಅಂತ ಗೊತ್ತಿಲ್ಲದೆ ಹೋದ್ರೆ ಎಂತಹ ಕೆಟ್ಟ ಪರಿಸ್ಥಿತಿಗೆ ಬಂದು ಬೀಳ್ತೇನೆ. ಆದ್ರೆ ನನಗೆ ನಿನ್ನ ಪಾದವನ್ನು ನನಗೆ ಸದಾ ನೆನಪಿಸು, ನನಗೆ ನಿನ್ನ ಪಾದ ಪಾದಾಬ್ಜವನ್ನು ಕೊಟ್ಟು ಸೇವೆಗೆ ಅನುಕೂಲ ಮಾಡಿಕೊಡು, ನೆಲೆ ಪಾಪವನ್ನು ಪರಿಹರಿಸಿ, ಆಗ ನಾನು ಇನ್ನೂ ಪಾಪಗಳನ್ನು ಕಳ್ಕೊಳ್ತೇನೆ. ಇದರಿಂದ ಬೇರೆಯವರ ಪಾದವನ್ನ ನೀನೇ ಗತಿ ಅಂತ ಹಿಡಿಯುವುದರಿಂದ ಮತ್ತಷ್ಟು ಪಾಪ ಕಟ್ಟಿಕೊಳ್ತೇನೆ. ದೊಡ್ಡವರ, ಜ್ಞಾನಿಗಳ, ಹಿರಿಯರ ಪಾದವನ್ನು ಹಿಡಿದ್ರೆ ತಪ್ಪಲ್ಲ. ಆದ್ರೆ ಬದುಕಿಗಾಗಿ ಯಾರ ಮುಂದೆ ಕಣ್ಣೀಡಬ ಕಣ್ಣೀರಿಡಬಾರದು ಅಂಥವರ ಮುಂದೆಯೂ ನಾವು ಕಣ್ಣೀರಿಟ್ಟು ನಮ್ಮ ಬದುಕಿನ ಸಮಸ್ಯೆಯನ್ನ ಹಾತೊರೆದು ಹಾತೊರೆದು ಹೇಳಿ ಅವರಿಂದ ನಗೆಪಾಟಲಿಗೆ ಈಡಾಗಿ ಅವಮಾನಕ್ಕೊಳಗಾಗಿ ಅದು ಒಳ್ಳೆಯದೇ ಒಂದು ತರ. ಹಾಗಾದ್ರೂ ನಿನ್ನ ನೆನಪಾಗುತ್ತಾ? ನೀನೇನಾದ್ರೂ ಅಂತಹ ಪ್ರಸಂಗ ತಂದೊಡ್ಡಿದ್ದಿ ಅಂದ್ರೆ ವಿಪದಸ್ತಂತು ನಕ್ಷತ್ರತೆ ತತ್ರ ತತ್ರ ಜಗತ್ತತೆ ಭವತೋ ದರ್ಶನಂ ಯಸ್ಯಾತ್ ಪುನರ್ಭವ ದರ್ಶನಂ ಅಂತ ಕುಂತಿ ನೆನಪಿಸಿಕೊಂಡ ಹಾಗೆ ಅರೆಗಳಿಗೆಯೂ ಸುಖದ ಜಾಡಿನಲ್ಲೇ ನಾವು ಇದ್ದೇವೆ ಅಂತಂದ್ರೆ ಆ ಅರೆಗಳಿಗೆ ವ್ಯರ್ಥ ಆಯಿತು ಅಂತ ಅರ್ಥ. ಹೆಜ್ಜೆ ಹೆಜ್ಜೆಗೂ ಮತ್ತೆ ಮತ್ತೆ ಆಪತ್ತುಗಳು ಒದಗುತ್ತಿರಲಿ. ಯಾಕೆಂದ್ರೆ ನಿನ್ನ ದರ್ಶನಕ್ಕೆ ಕಾರಣವಾದ ಆಪತ್ತುಗಳು ನನ್ನ ಬದುಕಿನುದ್ದಕ್ಕೂ ಬರುತ್ತಲೇ ಇದ್ದರೆ ನಾನು ಮತ್ತೆ ಮರಳಿ ಬಾರದ ಊರಿಗೆ ಬರುವ ಸಂತೋಷವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ. ಅದಕ್ಕಿಂತ ಹೆಚ್ಚು ನಿನ್ನ ದರ್ಶನವಾಗುತ್ತೆ. ನಿನ್ನ ದರ್ಶನದ ಸುಖವನ್ನು ಕೊಡುವ ಎಲ್ಲಾ ತರದ ಕಷ್ಟಗಳು ನನಗೆ ಬರಲಿ. ಹಾಗೆ ಇಲ್ಲಿ ನಿನ್ನ ದರ್ಶನಕ್ಕೆ ಕಾರಣವಾದ ಪಾಪಗಳು, ದುರಿತಗಳು ಇದ್ರೆ ಅದು ತೊಂದರೆ ಇಲ್ಲ. ಆದ್ರೆ ಅದು ನಿನ್ನ ದರ್ಶನಕ್ಕೆ ವಿಮುಖವಾದ್ರೆ ಅಂತಹ ಪಾಪಗಳನ್ನು ನಾನು ಪರಿಹರಿಸಿಕೊಳ್ಳಿಕ್ಕೆ ನಿನ್ನನ್ನು ಬೇಡ್ತಾ ಇದ್ದೇನೆ. ನಿನ್ನ ನಿಜರೂಪವನ್ನು ನನಗೆ ತೋರಿ ಒಲಿದು ಬಂದು ನನ್ನನ್ನು ರಕ್ಷಿಸಬೇಕು. ಇಲ್ಲಿ ಪರಾಕು ಅಂತ ನೀ ಪರಾಂಬರಿಸದೆ ಪರಾಕಾಗಿಹುದು ಲೇಸಲ್ಲ. ಪರಾಕು ಅಂದ್ರೆ ಸ್ತುತಿ ಅಂತನೂ ಒಂದು ಅರ್ಥ ಇದೆ, ತಿರಸ್ಕಾರ ಅಂತನೂ ಅರ್ಥ ಇದೆ. ಸ್ತುತಿ ಎನ್ನುವ ಅರ್ಥದಲ್ಲೇ ಈ ರಾಜರನ್ನೆಲ್ಲ ಬಹುಪರಾಕ್ ಬಹುಪರಾಕ್ ಅಂತ ಕರೀತಾರೆ. ಆ ಶಬ್ದ ಎಲ್ಲಿಂದ ಅಂತ ಬಹಳ ಬಾರಿ ಯೋಚಿಸಿದಾಗ ಉತ್ತರ ಸಿಗಲಿಲ್ಲ, ಕೇಳಿದ್ರೆ ಗೊತ್ತೂ ಇರುವುದಿಲ್ಲ. ಅದು ಈ ದೇವಾನಾಂ ಪ್ರಿಯ ಅನ್ನುವ ಶಬ್ದದ ಹಾಗೆ ಹುಟ್ಟಿದ ಶಬ್ದ ಇರಬಹುದು, ಗೊತ್ತಿಲ್ಲ. ದೇವಾನಾಂ ಪ್ರಿಯ ಅಂದ್ರೆ ವ್ಯಾಕರಣದಲ್ಲಿ ನೀನು ನಿನ್ನದೆಲ್ಲ ದೇವರಿಗೆ ಪ್ರೀತಿ, ನಮ್ಗೆ ಯಾರಿಗೂ ಇಷ್ಟ ಆಗದೇ ಇದ್ದಾಗ ದೇವರು ಮಾತ್ರ ಬಹುಶಃ ಇಷ್ಟಪಡಬಹುದು, ಅಂದ್ರೆ ಅವನಿಗೆ ಇಷ್ಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ದೇವರೆಲ್ಲವನ್ನೂ ಸಹಿಸ್ಕೊಳ್ತಾನಾದ್ರೆ ನಿನ್ನದು ಸಹಿಸ್ಕೊಳ್ಬಹುದು ಅನ್ನುವ ತಾತ್ಪರ್ಯದಲ್ಲಿ ಹೇಳುವಂತೆ ನೀನು ಸ್ತುತಿಗೆ ಯೋಗ್ಯ ಅಲ್ಲ, ಆದ್ರೂ ಕೂಡ ನಿರ್ಲಕ್ಷ್ಯ ನೀನು, ತಿರಸ್ಕೃತ. ಆದ್ರೆ ನಿನ್ನ ಹತ್ರ ಸಂಪತ್ತು ಅನ್ನೋದನ್ನ ಮೇಲೆ ತಂದು ಕೂರಿಸಿಬಿಟ್ಟಿದಾರಲ್ಲ, ಆದ್ರಿಂದ ನೀನು ಅನಿವಾರ್ಯವಾಗಿ ಹೊಗಳಲೇಬೇಕು ಅಂತ ಈ ಹೊಗಳುವಿಕೆಯ ಭರದಲ್ಲಿ ಬಹುಪರ ಬಹು ತಿರಸ್ಕೃತ ನೀನು ಅನ್ನುವ ಅರ್ಥದಲ್ಲಿ ಹೇಳುತ್ತಲೇ, ಆದ್ರೆ ಅದರ ಶಬ್ದದ ಇನ್ನೊಂದು ಅರ್ಥದಲ್ಲಿ ಬಹು ಪುರಸ್ಕೃತ ಅನ್ನುವ ಅರ್ಥವನ್ನು ಜೋಡಿಸಿ ಹೇಳಿದಂತೆ ಹೊಸ ದೇವಾನಾಂ ಪ್ರಿಯ ಅಂದ್ರೆ ದೇವರಿಗೆ ಅತ್ಯಂತ ಪ್ರಿಯ ಅಂತ. ಆದ್ರೆ ಅದರಲ್ಲೊಂದು ನಿಂದೆ ಇದೆ. ಹಾಗೆ ನೀನು ಸ್ತೋತ್ರಕ್ಕೆ ಅರ್ಹ ಅಂದ್ರೆ ನಿನ್ನೆಲ್ಲ ಗುಣ ಇಲ್ಲ. ಆ ಗುಣ ಅನ್ನೋದು ಕೇವಲ ಭೂಷಣಕ್ಕೆ, ಅಲಂಕಾರ ಪ್ರಾಯ. ಅದು ಅಲಂಕಾರಕ್ಕಿರೋದು ಹೊರತು ನಿನ್ನಲ್ಲಿ ಆ ಗುಣ ಅನುಭವಕ್ಕೆ ಬರುವುದಿಲ್ಲ. ವಿನಯ ಕೇವಲ ಭೂಷಣಕ್ಕಾದ್ರೆ ಅದು ಬದುಕಿನಲ್ಲಿ ನಾವು ತೋರಿಸುವಂತ ಅತಿ ವಿನಯ ಭೂತ ಲಕ್ಷಣ ಅನ್ನುವ ಹಾಗೆ ಆಗಬಾರದು. ಅದರಿಂದಾಗಿ ಪರಾಕಾಗಿಹುದು, ನೀನು ಸುಮ್ಮನಿರುವುದು, ನನ್ನನ್ನು ತಿರಸ್ಕರಿಸುವುದು ಅನ್ನುವ ಅರ್ಥದಲ್ಲಿ.